ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ Suddi Sourabha 117ನೇ ಸಂಚಿಕೆ ಇದೇ ತಿಂಗಳ 30ರ ಭಾನುವಾರ ರಾತ್ರಿ 8:30ಕ್ಕೆ. ಈ ಸಂಚಿಕೆಯಲ್ಲಿ ಮಂಡ್ಯ ಜಿಲ್ಲಾ ಕಾರಾಗೃಹದಲ್ಲಿ ಸಾಕ್ಷರತೆಯೊಂದಿಗೆ ಕನ್ನಡ ಕೈಂಕರ್ಯ,
ಕಾರಾಗೃಹಕ್ಕೆ ಬಂದ ಮೇಲೆ ಅವ್ರು ಏನು ಮಾಡಬೇಕು, ಏನೆಲ್ಲ ಕಾರ್ಯಕ್ರಮ ನಾವು ಮಾಡ್ತೀವಿ, ಮತ್ತು ಅವ್ರು ಏನು ಮಾಡಿದ್ರೆ ಸರಿ ಅನ್ನುವಂಥದ್ದು, ಏನು ಮಾಡಬಾರ್ದು ಅನ್ನುವಂಥದ್ದು, ಡೋಂಟ್ಸು ಡೋನಾಟ್ಸ್ ಅಂತೇಳಿ ಒಂದು ಚಾರ್ಟ್ನ ನಾವು ಸ್ಟಾರ್ಟಿಂಗಲ್ಲಿ ಬಂದಾಗಲೇ ಬಂದಿಗಳಿಗೆ ತಿಳಿ ಹೇಳುವ ಕೆಲಸಗಳನ್ನ ಮಾಡ್ತೀವಿ.
ಕಾರ್ಕಳದ ವಿಶಿಷ್ಟ ಪ್ರಾಚ್ಯ ವಸ್ತು ಸಂಗ್ರಹಾಲಯ,
ಎಲ್ಲ ಕ್ಷೇತ್ರಗಳಿಗೆ ನಾವು ಪ್ರಥಮ ಆದ್ಯತೆಯನ್ನು ನೀಡಿ ಅವುಗಳ ಸಂಗ್ರಹದತ್ತ ಗಮನವನ್ನು ಹರಿಸ್ತಾ ಇದ್ದೇವೆ. ಹೆಮ್ಮೆ ಪಟ್ಟುಕೊಳ್ಳಿಕ್ಕೆ ಇದೊಂದು ಸಾಕ್ಷಿ ಅಥವಾ ಪುರಾವೆ ಅಂತೇಳಿ ನಮ್ಮ ಒಂದು ಲೆಕ್ಕಾಚಾರ.
ಸಾಂಪ್ರದಾಯಿಕ ಕಂಬಳಿ ನೇಯುವ ಊರು ಮೇಡ್ಲೇರಿ
ಮೇಡ್ಲೇರಿ ಉತ್ತಮವಾದಂಥ ಗುಡಿ ಕೈಗಾರಿಕೆಯಲ್ಲಿ ಸ್ಥಾನವನ್ನು ಹೊಂದಿದೆ.
ಹಾಗೂ ಗದಗ ಜಿಲ್ಲೆಯ ಕಳಸಾಪುರದ ಕನ್ನಡಾಭಿಮಾನಿ.
ಕನ್ನಡಕ್ಕಾಗಿ ನನ್ನ ಜೀವನವನ್ನೇ ಮುಡುಪಾಗಿಟ್ಟಿದ್ದೇನೆ. ಈ ಕನ್ನಡದ ಬಗ್ಗೆ ಸಾಕಷ್ಟು ಮಕ್ಕಳಿಗೆ ಅರಿವನ್ನು ಮೂಡಿಸಬೇಕು, ಕನ್ನಡ ಉಳಿಸಬೇಕು, ಕನ್ನಡ ಬೆಳೆಸಬೇಕು ಅನ್ನೋದೇ ನನ್ನದೊಂದು ಛಲ, ನನ್ನೊಂದು ಗುರಿ.
Suddi ಸೌರಭದ 117ನೇ ಸಂಚಿಕೆ ನವೆಂಬರ್ 30ರ ಭಾನುವಾರ ರಾತ್ರಿ 8:30ಕ್ಕೆ. ಮರುಪ್ರಸಾರ ಡಿಸೆಂಬರ್ 2 ಮಂಗಳವಾರ ರಾತ್ರಿ 7:30ಕ್ಕೆ. ತಪ್ಪದೇ ವೀಕ್ಷಿಸಿ Suddi Sourabha.